ಅವರೂ ಕೂಡ ಯಾರ್ದೋ ಹೆಣ್ಮಗಳೇ. ಸೊ ನೀವು ಕಮೆಂಟ್ ಸೆಕ್ಷನ್ಗಳಲ್ಲಿ ಅವರ ಒಂದು ಮಗಳ ವೀಡಿಯೋಗೆ ನೀನು ನಿಮ್ಮ ಅಮ್ಮನ ಥರನೇ ಹಾಕೋದಾಗಲಿ, ಅಥವಾ ಅವರ ಅಪ್ಪ ಅಮ್ಮ ಅವರ, ಸಾರಿ ಇದನ್ನು ಬೀಪ್ ಮಾಡಿ, ಅವ್ರ ಅಪ್ಪ ಅಮ್ಮ ಅವ್ರನ್ನ ವಿಸಿಟ್ ಮಾಡೋಕ್ಕೆ ಹೋದಾಗ ಇವ್ರನ್ನೆಲ್ಲ ನಾವು ಇಡೀ ಫ್ಯಾಮಿಲಿನ ಸುಟ್ಟು ಹಾಕಬೇಕು ಅಂತ ನಿಮ್ಮ ದ್ವೇಷನ ತೋರಿಸೋದಾಗಲಿ, ಎಲ್ಲವೂ ನನಗೆ ಅರ್ಥ ನನಗೆ ನನಗೆ ಅರ್ಥ ಆಗುತ್ತೆ ಮ್ಯಾಮ್. ಸೆಲೆಬ್ರಿಟೀಸ್ಗೂ ತೊಗೊಳ್ಳಲ್ಲ ಮೇಡಮ್. ಸೈಬರ್ ಕಂಪ್ಲೇಂಟು ತುಂಬಾ ವೀಕ್ ಇದೆ. ನಾನು ಮಾರ್ಚಲ್ಲಿ ಒಂದು ಎಫ್ ಐ ಆರ್ ಹಾಕಿದ್ದೀನಿ ಒಂದು ಫೀಮೇಲ್ ಮೇಲೆ. She was targeting my personal issues in comment section, paragraph ಗಟ್ಟಲೆ. ರಿಯಲ್ ಅಕೌಂಟು, ಆ ಲೇಡಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಬಟ್ ಏನೂ ಒಂದು ಆ್ಯಕ್ಷನು ಆಗಲಿಲ್ಲ ಸರ್. ಈ ಮುಂಚೆ ಕೊರೋನಾ ಟೈಮಲ್ಲೂ ಅಷ್ಟೇ ಇಪ್ಪತ್ತೈದು ಜನ ಕ್ರಿಯೇಟರ್ಸು ಕಂಪ್ಲೇಂಟ್ ಕೊಟ್ಟಿದ್ದೀವಿ, return complaint with proof, but ಏನೂ ಆ್ಯಕ್ಷನ್ ಆಗಿಲ್ಲ. ಆ್ಯಂಡ್ ಇವಾಗ ಏನಕ್ಕೆ ಬಂದೆ ಅಂತಂದರೆ ಈ ಒಂದು ಅಕೌಂಟ್ ಆ ಹೆಸರಲ್ಲಿ ಇತ್ತು ಅಂತ ನನಗೆ ಇವಾಗ ಗೊತ್ತಾಗಿದ್ದು. ಆ್ಯಂಡ್ ಆ ವ್ಯಕ್ತಿಯ ಅಕೌಂಟ್ ಇದೆ ಅಂತ the Hindu paper publish ಮಾಡಿರೋದು. ಇದರಲ್ಲಿ ಯಾವುದೇ ರೀತಿಯ ಪಬ್ಲಿಸಿಟಿ ಗಿಮಿಕ್ಸ್ ಇಲ್ಲ. ಆ್ಯಂಡ್ ಪಬ್ಲಿಸಿಟಿ ಗಿಮಿಕ್ಸ್ ನಾನು ಈ ಥರ ಮಾಡಲ್ಲ. ನಾನು ಪಬ್ಲಿಸಿಟಿ ಗಿಮಿಕ್ಸ್ ಮಾಡೋಂಗಿದ್ದಿದ್ರೆ ಬಿಕಿನಿ ಹಾಕೊಂಡು ಎಲ್ಲ ರೀಲ್ಸು ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೋತಾ ಇದ್ದೆ ನಾನು, ಸ್ಕಿನ್ ಶೋ ಮಾಡಿಬಿಟ್ಟು. ಆ ಥರ ಅಲ್ಲ, ಆ ಕ್ಯಾಟಗರಿಗೆ ಸೇರಿದ ಹುಡುಗಿ ಅಲ್ಲ ನಾನು. ಪ್ರೈವೇಟ್ ಪಾರ್ಟ್ಸ್ಗಳ ಬಗ್ಗೆ ಮಾತಾಡೋರಿಗೆ, ನ್ಯೂಡಿಟಿನ ಸೆಂಡ್ ಮಾಡೋರಿಗೆ ಒಂದಷ್ಟು ದಿನ ಜೈಲ್ ಅಂತ ಆದರೆ, ಆ ಒಂದು ವಿಡಿಯೋ ವೈರಲ್ ಆದರೆ ಈ ಒಂದು ಪ್ರಾಬ್ಲಮ್ಸು ಇದಾಗತ್ತೆ. ಆ್ಯಂಡ್ ಕ್ಲೀನಾಗಿ ಬಂದ ಮೇಲೆ ಪೊಲಿಟಿಕ್ಸ್ಗೆ ಏನಾದರೂ ಹೋಗಿ ಸಿ ಎಮ್ ಆದರೆ ಈ ರೇಪ್ ಮಾಡೋರು ಮತ್ತು ಕೆಟ್ಟದಾಗಿ ಹೆಣ್ಮಕ್ಳ ಜೊತೆ ವರ್ತಿಸೋರಿಗೆಲ್ಲ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋತಾರೆ ಅಂತ ಅನ್ಕೋತೀನಿ. ನನಗಿಂತ ಮುಂಚೆ ಎಷ್ಟೊಂದು ಜನ ಚೆಕ್ ಮಾಡ್ಕೊಂಡಿರ್ಬೋದು, ಬಟ್ ಯಾರೂ ಮಾತಾಡಿರಲಿಲ್ಲ. ಸೊ ನಾನು ಶೇರ್ ಮಾಡ್ಕೊಂಡಾದ್ಮೇಲೆ ಇನ್ನೊಬ್ರು ಶೇರ್ ಮಾಡ್ಕೋತಾರೆ, ಅದಾದಮೇಲೆ ಇನ್ನೊಬ್ರದ್ದು ಬರುತ್ತೆ. ಆ್ಯಂಡ್ ನನಗೆ ಎಷ್ಟೊಂದು ಕಾಲ್ಸ್ ಬರುತ್ತೆ, ನಮಗೂ ಬಂದಿತ್ತು ಅಂತ. ಸೊ ಹಾಗಾಗಿ ನನಗೆ ಖುಷಿ ಇದೆ, at least I initiated something ಅಂತ.
ಓಕೆ, ಈ ಒಂದು ಆ, ಘಟನೆ ಏನು ನಡೆದಿದೆ ಮ್ಯಾಮ್, ಇದ್ರ ಇದನ್ನ ತುಂಬ ಜನ ಬಹಳಷ್ಟು ರೀತಿಯಲ್ಲಿ ಜಡ್ಜ್ ಮಾಡಲು, ಅವ್ರು ಸರಿ ಇವ್ರು ತಪ್ಪು, ಬಹಳಷ್ಟು ವೇ ಬಹಳಷ್ಟು ರೀತಿಯಲ್ಲಿ ಹೆಂಗಂದರೆ ದರ್ಶನ್ ಸರ್ನ ಬಹಳಷ್ಟು ಜನ ಏಯ್ಟಿ ಪರ್ಸೆಂಟ್ ಆಫ್ ಜನ ಹೆಂಗೆ ಮಾಡ್ರು, ಈ ಮನುಷ್ಯ ಕೆಟ್ಟ ಮನುಷ್ಯ ಅನ್ನೋ ರೀತಿನೇ ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನೀವು ಅವ್ರ ಪರ ನಿಂತ್ಕೊಂಡು ನಾನು ನಿಂತ್ಕೊತೀನಿ ಅಂತ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀರಾ, ಯಾಕೆ? ಆ್ಯಂಡ್ ಅವರು ಬ ಅಲ್ಲ ಮ್ಯಾಮ್, ಅಂದರೆ ದರ್ಶನ್ ಸರ್ಗೆ ಸಪೋರ್ಟ್ ಮಾಡ್ತೀರಾ, ನಾನು ಆ ವ್ಯಕ್ತಿಗೆ ಸಪೋರ್ಟ್ ಮಾಡ್ತೀನಿ because ಯಾರು ಹೆಣ್ಮಕ್ಳಿಗೆ ಒಂದು ನಾವು ಸೋಷಿಯಲ್ ಮೀಡಿಯಲ್ಲಿ ನೋಡ್ತೀವಿ ಮ್ಯಾಮ್, ಎಷ್ಟು ವರ್ಸ್ಟಾಗಿ ಮೆಸೇಜಸ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಯಾರೂ ನಿಂತ್ಕೊಳ್ಳಲ್ಲ.
ನಾನು ನಿಂತ್ಕೋತೀನಿ ಅಂತ ಕೊಟ್ಟೇ ಇಲ್ಲ ನಾನು.
ಆ್ಯಂಡ್ ಪರ್ಸ್ನಲ್ ಆಗಿ ಹೇಳ್ಬೇಕಾದ್ರೆ ನನ್ನ ಫ್ರೆಂಡ್ ಕೂಡ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಯಾರೂ ಆ್ಯಕ್ಷನ್ ತಗೊಳ್ಳಿಲ್ಲ. ಇಂಥ ಒಂದು ನ್ಯೂಸ್ ಬಗ್ಗೆ ನೀವು ಏನು ಹೇಳ್ತೀರಾ ಮ್ಯಾಮ್? ಯಾಕೆ ಜನ ನಾರ್ಮಲ್ ಪೀಪಲ್ ಆಗಿ ಹೆಣ್ಮಕ್ಳು ನಾರ್ಮಲ್ ಆಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಯಾಕೆ ಆ್ಯಕ್ಷನ್ ತಗೊಳ್ಳಲ್ಲ? ಸೆಲೆಬ್ರಿಟಿ ಅಂದರೆ ಮಾತ್ರ ಯಾಕೆ ವಾಯ್ಸ್ ರೇಸ್ ಮಾಡ್ತಾರೆ, ಎಲ್ಲ ರೀತಿ ಆ್ಯಕ್ಷನ್ಸ್ ತಗೋತಾರೆ?
ಮ್ಯಾಮ್, ಸೆಲೆಬ್ರಿಟೀಸ್ಗೂ ತೊಗೊಳ್ಳಲ್ಲ ಮೇಡಮ್. ಸೈಬರ್ ಕಂಪ್ಲೇಂಟು ತುಂಬಾ ವೀಕ್ ಇದೆ. ನಾನು ಮಾರ್ಚಲ್ಲಿ ಒಂದು ಎಫ್ ಐ ಆರ್ ಹಾಕಿದ್ದೀನಿ ಒಂದು ಫೀಮೇಲ್ ಮೇಲೆ. She was targeting my personal issues in comment section, paragraph ಗಟ್ಟಲೆ ಸರ್. ಒನ್ ಲೈನ್ ಎರಡು ಲೈನ್ ಓಕೆ, ಪ್ಯಾರಾಗ್ರಾಫ್ ಗಟ್ಟಲೆ ನಮ್ಮ ಜೀವನದ ಬಗ್ಗೆ ಬರೀತಾರೆ ಕಮೆಂಟ್ ಸೆಕ್ಷನಲ್ಲಿ ಅಂದರೆ ಏನಿಲ್ಲ ಅಣ್ಣ, ಅಷ್ಟು ಫ್ರೀ ಇದ್ದಾರೆ.
ಅಷ್ಟು ಫ್ರೀ ಇದ್ದಾರಲ್ವಾ ಮ್ಯಾಮ್ ಅವರು?
ಆ್ಯಂಡ್ ಅವರ ರಿಯಲ್ ಅಕೌಂಟು, ಆ ಲೇಡಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಬಟ್ ಏನೂ ಒಂದು ಆ್ಯಕ್ಷನು ಆಗಲಿಲ್ಲ ಸರ್. ಈ ಮುಂಚೆ ಕೊರೋನಾ ಟೈಮಲ್ಲೂ ಅಷ್ಟೇ ಇಪ್ಪತ್ತೈದು ಜನ ಕ್ರಿಯೇಟರ್ಸು ಕಂಪ್ಲೇಂಟ್ ಕೊಟ್ಟಿದ್ದೀವಿ, return complaint with proof, but ಏನೂ ಆ್ಯಕ್ಷನ್ ಆಗಿಲ್ಲ ಸರ್. ಆ್ಯಂಡ್ ಈ ಜನ ಅವ್ರು ಕೆಟ್ಟವರು ಇವ್ರು ಕೆಟ್ಟವರು ಅಂದ್ಕೊಳ್ಳೋದಕ್ಕಿಂತ ಎಲ್ಲ ಒಂದು ವೀಡಿಯೋಸ್ಗಳನ್ನ ನೋಡೋದನ್ನ ಬಿಟ್ಬಿಟ್ಟು ಅವ್ರವ್ರ ಕೆಲಸ ಮಾಡ್ಕೊಂಡು ಹೋದರೆ, ದಿನ ಬೆಳಗ್ಗೆ ಆದರೆ ಅವ್ರಿಗೆ ಏನು ಕೆಲಸ ಇರುತ್ತೆ, ಸ್ನಾನ ಮಾಡೋದು, ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋದು, ಮತ್ತು ಮನೆ ಬಾಡಿಗೆ ಕಟ್ಟೋದು ಅಥವಾ ಮನೆಗೆ ರೇಷನ್ ತರೋದು, ಇದೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಕೇಸು ಅದ್ರ ಪಾಡಿಗೆ ಅದು ಬೇರೆಯವ್ರು ಯಾರು ತನಿಖೆ ಮಾಡ್ತಿದ್ದಾರೆ, ಅದು ಪ್ರೊಸೀಡ್ ಆಗುತ್ತೆ. ಕೊನೆಗೆ ನಮಗೊಂದು ಕಂಕ್ಲೂಷನ್ ಸಿಕ್ಕೇ ಸಿಗುತ್ತಲ್ವಾ? ಅದ್ರ ಮಧ್ಯೆ ನಾವು ಏನಕ್ಕೆ ಸರ್ ಜಾಸ್ತಿ ಅದನ್ನು ಹೈಪ್ ಮಾಡಬೇಕು ಅಥವಾ ಇನ್ನೊಬ್ಬರನ್ನ ಬೇರೆ ರೀತಿ ಪೊಟ್ರೆ ಮಾಡಿ ಕೆಟ್ಟವ್ರನ್ನ ಮಾಡಿಸ್ಬೇಕು ಅಂತ ಅಷ್ಟೇ. ಬಟ್ ಇದು ನನಗೆ ಬಂದಿರೋದ್ರಿಂದ ನಾನು ನನ್ನ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿದ್ದು. ಇನ್ಫ್ಯಾಕ್ಟ್ ಎಷ್ಟೊಂದು ಜನ ನೀವುಗಳೇ ನನಗೆ ಬೈಟ್ಸ್ ಕೇಳಿದ್ದೀರಾ ಫೋನ್ ಮಾಡಿ, ನಾನು ಕೊಡಲ್ಲ ಅಂತಲೇ ಹೇಳಿದ್ದೀನಿ. ಆದರೆ ಈಗ ಒಂದು ಈ ಒಂದು ಇವೆಂಟಿಗೆ ಬಂದಾಗ ನಾನು ಮಾತಾಡಲೇಬೇಕಾಗತ್ತೆ. ನೀವು ಕೇಳಿದಾಗ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಈ ಒಂದು ಅಕೌಂಟ್ ನನ್ನ ಬ್ಲಾಕ್ ಲಿಸ್ಟಲ್ಲಿರೋದು ಸತ್ಯ. ಆ್ಯಂಡ್ ಇವಾಗ ಏನಕ್ಕೆ ಬಂದೆ ಅಂತಂದರೆ, ಈ ಒಂದು ಅಕೌಂಟ್ ಆ ಹೆಸರಲ್ಲಿ ಇತ್ತು ಅಂತ ನನಗೆ ಇವಾಗ ಗೊತ್ತಾಗಿದ್ದು. ಆ್ಯಂಡ್ ಆ ವ್ಯಕ್ತಿಯ ಅಕೌಂಟ್ ಇದೆ ಅಂತ the Hindu paper publish ಮಾಡಿರೋದು. ಇದರಲ್ಲಿ ಯಾವುದೇ ರೀತಿಯ ಪಬ್ಲಿಸಿಟಿ ಗಿಮಿಕ್ಸ್ ಇಲ್ಲ. ಆ್ಯಂಡ್ ಪಬ್ಲಿಸಿಟಿ ಗಿಮಿಕ್ಸ್ ನಾನು ಈ ಥರ ಮಾಡಲ್ಲ, ನಂಗೆ ಅವಶ್ಯಕತೆಯೂ ಇಲ್ಲ. ನಾನು ಪಬ್ಲಿಸಿಟಿ ಗಿಮಿಕ್ಸ್ ಮಾಡೋಂಗಿದ್ದಿದ್ರೆ ಬಿಕಿನಿ ಹಾಕೊಂಡು ಎಲ್ಲ ರೀಲ್ಸು ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಮಾಡ್ಕೋತಾ ಇದ್ದೆ ನಾನು, ಸ್ಕಿನ್ ಶೋ ಮಾಡಿಬಿಟ್ಟು. ಆ ಥರ ಅಲ್ಲ, ಆ ಕ್ಯಾಟಗರಿಗೆ ಸೇರಿದ ಹುಡುಗಿ ಅಲ್ಲ ನಾನು. ಸೊ ನೀವು ಒಂದು ವ್ಯಕ್ತಿ ವಿಡಿಯೋ ನೋಡಿದಾಗ ಆ ವ್ಯಕ್ತಿ ಯಾರು ಏನು ವ್ಯಕ್ತಿತ್ವ ಗೊತ್ತಿಲ್ಲದೆ ಕಮೆಂಟ್ ಸೆಕ್ಷನಲ್ಲಿ ನೀವು ಡಿಬೇಟ್ ಮಾಡೋದಕ್ಕೆ ಬರಬೇಡಿ. ಏನಾದರೂ ಆದರೆ ಒಬ್ರನ್ನ ಸ್ಮೈಲ್ ತರ್ಸೋಕ್ಕಾಗತ್ತಾ ಒಬ್ಬರ ಮುಖದಲ್ಲಿ, ಅಥವಾ ಒಳ್ಳೇದನ್ನ ಹೇಳೋಕ್ಕಾಗತ್ತಾ ಹೇಳಿ. ನಾಳೆ ಬೆಳಗ್ಗೆ ನೀವು ನಾನು ಹಾಸಿಗೆ ಮೇಲಿಂದ ಎದ್ದೇಳ್ತೀವಾ ಇಲ್ವಾ ಗ್ಯಾರಂಟಿ ಇದೆಯಾ? It is so unpredictable, right? ಆ ಮಧ್ಯೆ ಈ ಒಂದು ಹೇಟ್ ಯಾಕೆ, ಈ ಒಂದು ಡಿಬೇಟ್ ಯಾಕೆ, ಈ ಒಂದು ಡಿಸ್ಕಷನ್ ಯಾಕೆ? ಅಷ್ಟೆ.
ಮ್ಯಾಮ್, ಈಗ ಸೋಷಿಯಲ್ ಮೀಡಿಯಲ್ಲಿ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರೆ ಬಹಳಷ್ಟು ವಿಚಾರಗಳಲ್ಲಿ. ಅವರು ಏನೇ ಮಾಡಿದ್ರು ಅವ್ರನ್ನ ಟ್ರಾಲ್ ಮಾಡಿ ಪ್ರತಿಯೊಂದು ಮಾಡ್ತಾರೆ. ಇದಕ್ಕೆ I mean ಈ ಕಮೆಂಟ್ಗಳಿಂದ ಬಹಳಷ್ಟು ಸೂಸೈಡ್ ಮಾಡ್ಕೊಂಡು ಎಷ್ಟೊಂದು ಘಟನೆಗಳು ನಡೆದಿದೆ. ಇದಕ್ಕೆ ಅಂತ್ಯನೇ ಇಲ್ವಾ?
ಅಂತ್ಯ ಆಗಬೇಕು ಮ್ಯಾಮ್. ಇವಾಗ ಯಾರಾದರೂ ಒಬ್ಬರು ಕಮೆಂಟ್ ಮಾಡೋರಿಗೆ, ನೆಗೆಟಿವ್ ಆಗಿ ಮಾತಾಡೋರಿಗೆ, ಫಿಲ್ತಿ ಲ್ಯಾಂಗ್ವೇಜಸ್ ಬಳ್ ಬಳಸಿ ಕಮೆಂಟ್ ಮಾಡೋರಿಗೆ, ಪ್ರೈವೇಟ್ ಪಾರ್ಟ್ಸ್ಗಳ ಬಗ್ಗೆ ಮಾತಾಡೋರಿಗೆ, ನ್ಯೂಡಿಟಿನ ಸೆಂಡ್ ಮಾಡೋರಿಗೆ ಒಂದಷ್ಟು ದಿನ ಜೈಲ್ ಅಂತ ಆದರೆ, ಆ ಒಂದು ವಿಡಿಯೋ ವೈರಲ್ ಆದರೆ ಈ ಒಂದು ಪ್ರಾಬ್ಲಮ್ಸು ಇದಾಗತ್ತೆ. ಆ್ಯಂಡ್ ನನಗೇನು ಆಸೆ ಅಂತಂದರೆ, ಎಲ್ಲ ಅಕೌಂಟ್ಗಳಿಗೂ ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡ್ ಕನೆಕ್ಟ್ ಆದರೆ ಯಾರೋ ಒಬ್ಬರು ಕೂಡ ಫೇಕ್ ಅಕೌಂಟ್ ನಮಗೆ ಗೊತ್ತಾಗೋದು ಬೇಡ, ಅವ್ರ ಆಧಾರ್ ನಂಬರು ಅಟ್ಲೀಸ್ಟ್ ಸ್ಟೇಷನ್ಗೆ ಗೊತ್ತಾಗೋ ಥರ ಲಿಮಿಟ್ಸಲ್ಲಿದ್ದರೆ ಬೆಸ್ಟ್ ಸರ್. ಈ ರೀತಿಯ ಒಂದು ಫೇಕ್ ಅಕೌಂಟ್ಸ್ಗಳು ಕಮ್ಮಿ ಆಗುತ್ತೆ.
ಓಕೆ, ಆ್ಯಂಡ್ ದರ್ಶನ್ ಸರ್ ಬಗ್ಗೆ ನಿಮ್ಮ ಒಂದು, I mean ಈ ವಿ- ವಿಷ್- ಈ ವಿಷಯದ ಬಗ್ಗೆ ಅಂತಲ್ಲ, Darshan sir as a person ನಿಮ್ಮ ಒಂದು ಪರ್ಸ್ನಲ್ ಒಪಿನಿಯನ್. ಆ್ಯಂಡ್ ಈ ಒಂದು ಘಟನೆ ಆಗಿರೋದು ಈಗ, ಅದಕ್ಕೆ ಮುಂಚೆನೇ ನಿಮ್ಗೆ ದರ್ಶನ್ ಸರ್ ಒಂದು ಪರಿಚಯ ಇದೆ, ಆ ವ್ಯಕ್ತಿ ಏನಂತ ಗೊತ್ತಿದೆ, ಅವ್ರ ಸಿನಿಮಾಗಳು ನೋಡಿರ್ತೀರಾ, ಅವ್ರೊಂದು ಫ್ಯಾನ್ ಬೇಸ್ ಕೂಡ ನಿಮಗೆ ಗೊತ್ತಿದೆ. ಅವ್ರ ಬಗ್ಗೆ ಒಂದು ಪರ್ಸ್ನಲ್ ಒಪಿನಿಯನ್ ಮ್ಯಾಮ್. ಇಂಥ ಕೃತ್ಯ ಮಾಡಿ ಮಾ ಆಗಿದೆ, ಬಟ್ ಮಾಡಿರ್ತಾರೋ ಇಲ್ವೋ ನಮಗೆ ಗೊತ್ತಿಲ್ಲ, ಕಾನೂನಿಗೆ ಬಿಟ್ಟಿದ್ದು. ನಿಮ್ಮ ಒಂದು ಪರ್ಸ್ನಲ್ ಒಪಿನಿಯನ್ ಅವ್ರ ಬಗ್ಗೆ.
ಮ್ಯಾಮ್, ನನ್ನ ಪರ್ಸ್ನಲ್ ಒಪಿನಿಯನ್, ಈ ರೀತಿಯ ಒಂದು ಕೃತ್ಯ ಮಾಡುವಂಥ ವ್ಯಕ್ತಿ ಅಲ್ಲ, ಬಟ್ ಏನೋ ಒಂದು ನೇರವಾಗಿ ನೇರವಾಗಿ ತುಂಬ ನೇರವಾಗಿ ಮಾತಾಡ್ತಾರೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರ ಅವರಾಗೆ ಅವರು ಯಾವುದೇ ಒಂದು ಇಂಟರ್ವ್ಯೂಸ್ಗಳಿಗಾಗಲಿ ಅಥವಾ ರಿಯಾಲಿಟಿ ಶೋಸ್ಗಳಿಗಾಗಲಿ ಹೋಗಲ್ಲ, ನಾನು ಮಾಡ್ತೀನಿ ಅಥವಾ ಇದು ಮಾಡ್ತೀನಿ ಅಂತ. ಅವರ ಸಿನಿಮಾ ಏನಾಯಿತು, ಅವ್ರ ಸಿನಿಮಾ ಪ್ರಚಾರ ಏನಾಯಿತು ಅಷ್ಟಕ್ಕೆ ಇರ್ತಾರೆ. ಆ್ಯಂಡ್ ಆದಷ್ಟು ಅವ್ರ ಕೈಲಾದಷ್ಟು ಎಷ್ಟು ಸಹಾಯ ಮಾಡ್ಬೋದು ಮಾಡ್ತಾರೆ. ನೀವು ಇವಾಗ ನೋಡ್ತಿದ್ರೆ ಎಷ್ಟೊಂದು ವೀಡಿಯೋ ವೀಡಿಯೋಸ್ಗಳು ಹರಿದಾಡ್ತಿದೆ, ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ಅವ್ರನ್ನ ಆ್ಯಂಡ್ ಎಷ್ಟು ಸಹಾಯ ಮಾಡಿದ್ದಾರೆ ಎಲ್ರಿಗೂ. ಸೊ ನನಗನ್ಸುತ್ತೆ ಪರ್ಸ್ನಲಿ ಅವ್ರು ಈ ಒಂದು ಕೃತ್ಯನ ಮಾಡಿರಲ್ಲ. I wish that he should come back clean and also ನನಗೆ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ನೋಡಬೇಕು ಆ್ಯಂಡ್ ಮತ್ತೆ ಒಂದು ದೊಡ್ಡ ಹಿಟ್ ಕೊಡಬೇಕು ಅನಿಸುತ್ತೆ. ಇನ್ನೊಂದು ಆಸೆ ಏನಿದೆ ಅಂತಂದರೆ, ಅವರು ಕ್ಲೀನಾಗಿ ಬಂದ ಮೇಲೆ ಪೊಲಿಟಿಕ್ಸ್ಗೆ ಏನಾದರೂ ಹೋಗಿ ಸಿ ಎಮ್ ಆದರೆ ಈ ರೇಪ್ ಮಾಡೋರು ಮತ್ತು ಕೆಟ್ಟದಾಗಿ ಹೆಣ್ಮಕ್ಳ ಜೊತೆ ವರ್ತಿಸೋರಿಗೆಲ್ಲ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋತಾರೆ ಅಂತ ಅನ್ಕೋತೀನಿ. I wish him in that place. Why? Because ಈ ರೀತಿಯ ವ್ಯಕ್ತಿಗಳು ಅಂಥ ಅಂಥ ಒಂದು ಪ್ಲೇಸಲ್ಲಿದ್ದರೆ ಖುಷಿ ಆಗುತ್ತೆ ನನಗೆ.
ಇಷ್ಟ ಅಂದರೆ ದರ್ಶನ್ ಸರ್ ಆಚೆ ಬರೋದು ನನಗೆ ಇಷ್ಟ ಇದೆ. ಅವ್ರ ಮುಖದಲ್ಲಿ ಆದಷ್ಟು ಬೇಗ ಸ್ಮೈಲ್ ನೋಡಬೇಕು ಆ್ಯಂಡ್ ತುಂಬಾ ಹಿಟ್ ಹಿಟ್ ಸಿನಿಮಾಗಳನ್ನ ನೋಡಬೇಕು ಇನ್ನು ಮುಂದೆ.
ಓಕೆ ಮ್ಯಾಮ್, ಅಂದರೆ ದರ್ಶನ್ ಸರ್ ಏನೀಗ ಈ ಒಂದು ಘಟನೆ ಆಗಿದೆ, ಇದ್ರ ಬಗ್ಗೆ ಬಹಳಷ್ಟು ಹೆಣ್ಮಕ್ಳು ಖುಷಿ ಪಡ್ತಾರೆ. ಈ ಹಿಂಗೆ ಹಿಂಗೆ ಮಾಡಿರೋರಿಗೆ ನಾವೊಂದು ಮನೇಲಿ ಕುತ್ಕೊಂಡು ಏನು ಮಾಡೋಕ್ಕಾಗಲ್ಲ, ಪೊಲೀಸವ್ರು ಕೂಡ ಏನು ಮಾಡೋಕ್ಕಾಗಲ್ಲ. ಬಟ್ ದರ್ಶನ್ ಸರ್ ಏನೋ ಒಂದು I mean ಪಾಠ ಕಲ್ಸಕ್ಕೆ ಹೋದ್ರು ಅನ್ಸುತ್ತೆ, ಬಟ್ ಏನೋ ಒಂದು ರೀತಿಯಲ್ಲಿ ಅದು ಹಂಗೆ ಆಗಿದೆ ಅಂತ.
ಮ್ಯಾಮ್ ಇಲ್ಲ, ಅವರು ಏನೋ ಇದನ್ನು ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಅಥವಾ ಏನೋ ಮಾಡೋಕ್ಕೋಗಿ ಏನೋ ಆಗಿರ್ಬೋದು ಅಲ್ವಾ. ಇದು ಏನಾಗಿದೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಸೊ ಇದೆಲ್ಲ ಯಾರಿಗೆ ಗೊತ್ತಿರುತ್ತೆ ಅಂತಂದರೆ ಪೊಲೀಸ್ ಪೊಲೀಸವ್ರು ಏನು ತನಿಖೆ ಮಾಡ್ತಿದ್ದಾರೆ ಅವ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಸಾಕ್ಷಿ ಆಧಾರಗಳ ಮೇಲೆ ಅವರು ಎಲ್ಲದನ್ನು ತೂಕ ಮಾಡ್ತಾರೆ. ಸೊ ಅಲ್ಲಿವರೆಗೆ ನಾವು ಇದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ. ದರ್ಶನ್ ಸರ್ ಇದನ್ನು ಮಾಡಿದರೆ ಅದಕ್ಕೆ ಖುಷಿ ಆಯಿತು, ಇಲ್ಲ ಇಲ್ಲ ಮಾ ಅವ್ರು ಮಾಡಿದ್ದಾರೆ ಅಂತಲೇ ನಾನು ಹೇಳ್ತಿಲ್ಲ, ಮಾಡಿಲ್ಲ ಅಂತಲೂ ಹೇಳ್ತಿಲ್ಲ. ಇದು ತನಿಖೆಯಲ್ಲಿದೆ, ನಾವು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕಾಗಲ್ಲ. ಆದರೆ ಕೋಪ ಅಂತೂ ಮಾಡ್ಕೊಂಡಿದ್ದಾರಲ್ವ ಮೆಸೇಜಸ್ ಬಂದಿದ್ದಕ್ಕೆ. ಸೊ ಆ ರೀತಿಯ ಒಂದು ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ಬರಬೇಕು ನಮ್ಮ ಕಾನೂನಲ್ಲೂ ಅಂತ ನನಗಿಷ್ಟ.
ಆ್ಯಂಡ್ ದರ್ಶನ್ ಸರ್ ಪಾಲಿಟಿಕ್ಸ್ಗೆ ಬರಬೇಕು ಅನ್ನೋದು ನಿಮಗೆ ನಿಮ್ಮ ಒಂದು ಅಭಿಪ್ರಾಯ?
ಎಸ್ ಮ್ಯಾಮ್, ನನಗೇನು ಅನ್ಸುತ್ತೆ ಅಂದರೆ ಅವ್ರು ಹೊರಗೆ ಬಂದಮೇಲೆ ತುಂಬಾ ಡಿಫ್ರೆಂಟ್ ಆಗಿರೋ ವ್ಯಕ್ತಿ ಆಗ್ತಾರೆ ಆ್ಯಂಡ್ ತುಂಬಾ ಅವ್ರು ಕಲಿತಾರೆ. ಈಗ ಆಲ್ ಆಲ್ರೆಡಿ ಅವ್ರು ಕಲಿತಾ ಇರ್ತಾರೆ ಎಷ್ಟೊಂದು. So I wish him he will come back clean with a smile on his face.
Okay ma'am, ಒಂದು ಕಡೆ ದರ್ಶನ್ ಸರ್, ಇನ್ನೊಂದು ಕಡೆ ಪವಿತ್ರ ಗೌಡ ಅವರು, ಅವ್ರ ಬ ಅವ್ರದ್ದು ಅವ್ರ ಅವ್ರ ಪರಿಚಯ ಇದೆಯಾ ನಿಮಗೆ? ಹೇಗೆ ಆ ವ್ಯಕ್ತಿ ಪರಿಚಯ ಇದೆಯಾ, ಯಾವ ರೀತಿ ಮ್ಯಾಮ್?
ಮ್ಯಾಮ್ ಪರಿಚಯ ಅಂತಂದರೆ ಅದೇ ಆನ್ಲೈನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಪರಿಚಯ ಹೊರತು ಇನ್ನು ಅವ್ರಿಗೆ ಪರಿಚಯ ಇರೋವಂಥವ್ರು ಎಷ್ಟೊಂದು ಜನ ನನಗೆ ಫ್ರೆಂಡ್ಸ್ ಇದ್ದಾರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಯಾರನ್ನೂ ನಾನು ಸಪೋರ್ಟ್ ಮಾಡ್ತಿಲ್ಲ, ಆದರೆ ಒಂದು ಹೆಣ್ಮಗಳು, ಅವರೂ ಕೂಡ ಯಾರ್ದೋ ಹೆಣ್ಮಗಳೇ. ಸೊ ನೀವು ಕಮೆಂಟ್ ಸೆಕ್ಷನ್ಗಳಲ್ಲಿ ಅವರ ಒಂದು ಮಗಳ ವೀಡಿಯೋಗೆ ನೀನು ನಿಮ್ಮ ಅಮ್ಮನ ಥರನೇ ಹಾಕೋದಾಗಲಿ, ಅಥವಾ ಅವರ ಅಪ್ಪ ಅಮ್ಮ ಅವರ ಸಾರಿ ಇದನ್ನು ಬೀಪ್ ಮಾಡಿ, ಅವ್ರ ಅಪ್ಪ ಅಮ್ಮ ಅವ್ರನ್ನ ವಿಸಿಟ್ ಮಾಡೋಕ್ಕೆ ಹೋದಾಗ ಇವ್ರನ್ನೆಲ್ಲ ನಾವು ಇಡೀ ಫ್ಯಾಮಿಲಿನ ಸುಟ್ಟು ಹಾಕಬೇಕು ಅಂತ ನಿಮ್ಮ ದ್ವೇಷನ ತೋರಿಸೋದಾಗಲಿ, ಎಲ್ಲವೂ ನನಗೆ ಅರ್ಥ ನನಗೆ ನನಗೆ ಅರ್ಥ ಆಗುತ್ತೆ. ನಿಮಗೆ ಆ ಒಂದು ಫ್ಯಾಮಿಲಿಗೆ ಏನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ನಿಮಗೆ ಕೋಪ ಇದೆ ಅಂತ ನಂಗೆ ಅರ್ಥ ಆಗುತ್ತೆ. ಆದರೆ ಎಲ್ಲರೂ ಹೆಣ್ಮಕ್ಳೇ ಇಲ್ಲಿ. ಇವಾಗ ಅವ್ರ ಮಗಳು ಏನು ಮಾಡಿದಾಳೆ ಈ ಈ ಒಂದು ವಿಷಯಕ್ಕೆ?